ನಮಸ್ಕಾರ ಬಂಧುಗಳೇ, ನೀವು ನೋಡುತ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬರ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಅಭಿಪ್ರಾಯ ಏನೇ ಇದ್ದರೂ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಆಲ್ ಬಟನ್ ಪ್ರೆಸ್ ಮಾಡಿದರೆ ಪ್ರಸಾರ ಮಾಡಿರುವ ಎಲ್ಲಾ ವರದಿಗಳ ವಿಡಿಯೋ ನೋಡಬಹುದು. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಪ್ರೆಸ್ ಮಾಡಿ ಚಾನೆಲ್ ಪ್ರೋತ್ಸಾಹಿಸಿ. ವಿಶೇಷಚೇತನರ ಇಲಾಖೆಯ ಯೋಜನೆಗಳು ಮತ್ತು ಯೋಜನೆಗಳ ಅರ್ಜಿ ಹಾಕುವುದರ ಬಗ್ಗೆ ತಿಳಿಸಿಕೊಡುವ, ಅಲ್ಲದೆ ಅಂಗವಿಕಲರಿಗೆ ಕಾಯ್ದಿರಿಸಿದ 5% ಅನುದಾನದ ಮಾಹಿತಿ ಹಂಚಿಕೊಳ್ಳುವ, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016ರ ಕಾಯ್ದೆಯನ್ನು ಪ್ರಾಮಾಣಿಕವಾಗಿ ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳನ್ನು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರು ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ಧನ್ಯವಾದಗಳು.
ಇಂದು ದಿನಾಂಕ 5/1/2026ರಂದು ತುಮಕೂರು ಜಿಲ್ಲೆ ಪಾವಗಡ ತಾಲೂಕು ಪೋತಗಾನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ವಿಕಲಚೇತನರ ವಿಶೇಷ ಸಮನ್ವಯ ಗ್ರಾಮ ಸಭೆಯನ್ನು ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾವತಿ ಅವರ ಘನ ಅಧ್ಯಕ್ಷತೆಯಲ್ಲಿ ಪಿಡಿಒ ಆದ ಶ್ರೀ ಹನುಮಂತರಾಯಪ್ಪರವರ ಹಾಗೂ ನರೇಂದ್ರ ಫೌಂಡೇಶನ್ನ ಸುಧೀಂದ್ರರವರ ಸಮ್ಮುಖದಲ್ಲಿ ಸುಮಾರು 45ಕ್ಕೂ ಹೆಚ್ಚು ವಿಕಲಚೇತನರು ಹಾಗೂ 10 ಜನ ಆರೈಕೆದಾರರನ್ನು ಒಳಗೊಂಡಂತೆ ಯಶಸ್ವಿಯಾಗಿ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪುಷ್ಪಾವತಿರವರು, ಉದ್ಘಾಟನೆಯನ್ನು ಪಿಡಿಒ ಸಾರ್ ಶ್ರೀ ಹನುಮಂತರಾಯಪ್ಪ ಅವರು ಹಾಗೂ ಪ್ರಸ್ತಾವಿಕ ನುಡಿಯನ್ನು ಸುಧೀಂದ್ರರವರು ಹಾಗೂ ಸ್ವಾಗತ ಹಾಗೂ VRW ವಾರ್ಷಿಕ ವರದಿ ಮಂಡನೆಯನ್ನು ಸ್ಥಳೀಯ VRW ಮಾರುತಿರವರು, ವಂದನಾರ್ಪಣೆಯನ್ನು ಕವಿತಾರವರು ಹಾಗೂ ಕಾರ್ಯಕ್ರಮದ ನಿರೂಪಣೆಯನ್ನು ಈರಣ್ಣರವರು ನೆರವೇರಿಸಿದರು.
ಗ್ರಾಮ ಸಭೆಯಲ್ಲಿ ಪ್ರಮುಖವಾಗಿ ವಿಕಲಚೇತನರ 5% ಅನುದಾನವನ್ನು ವಿಕಲಚೇತನರ ಸಮುದಾಯ ಭವನ ನಿರ್ಮಾಣಕ್ಕೆ ನೀಡುವುದಾಗಿ ತೀರ್ಮಾನಿಸಿದ್ದು, ಉಳಿದಂತೆ ಹಳ್ಳಿ ಮಟ್ಟದ ಸಂಘಟನೆ ಹಾಗೂ ಮನೆ ಯೋಜನೆ ಹಾಗೂ ವಿಕಲಚೇತನರಿಗಾಗಿ ಇರುವ ಸರ್ಕಾರದ ಇಲಾಖೆಯಡಿ ಬರುವ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಲಾಯಿತು. ಕಾರ್ಯಕ್ರಮದಲ್ಲಿ ಪಕ್ಕಡ ಪಂಚಾಯಿತಿ VRW ಮಿತ್ರರು, ಬೂದಿಬೆಟ್ಟ ಗ್ರಾಮ ಪಂಚಾಯತ್ VRW Yallappa YN, Hosakote VRW Kavita ಹಾಗೂ ಚಿಕ್ಕಹಳ್ಳಿ VRW ಈರಣ್ಣರವರು ಹಾಗೂ ಪಂಚಾಯಿತಿ ಸಿಬ್ಬಂದಿ, ಗ್ರಾಮಸ್ಥರು, ಅಂಗನವಾಡಿ ಕಾರ್ಯಕರ್ತೆರವರು ಭಾಗವಹಿಸಿದ್ದರು. ವರದಿಯನ್ನು ಮಾರುತಿ ಎನ್ VRW, ಗ್ರಾಮೀಣ ವಿಕಲಚೇತನರ ಪುನರ್ವಸತಿ ಕಾರ್ಯಕರ್ತ, ಪೋತಗಾನಹಳ್ಳಿ ಗ್ರಾಮ ಪಂಚಾಯಿತಿ, ಪಾವಗಡ ತಾಲೂಕು, ತುಮಕೂರು ಜಿಲ್ಲೆ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗ್ ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಧನ್ಯವಾದಗಳು.
రెండు మూడు ఫోటోలు తీయనా?
ఒకటే ఫోటో తీసింది.
ಇದೆ. ಇಬ್ಬರಿಗೆ MR kit, ಬುದ್ಧಿಮಂದ ಇರ್ತಕ್ಕಂಥ ಇಬ್ಬರು ಮಕ್ಕಳಿಗೆ MR kit ಇಲ್ಲ ಶಿಕ್ಷಣ ಇಲಾಖೆ ಕಡೆಯಿಂದ ಕೊಡಿಸಿದ್ದೀವಿ. ಮತ್ತೆ 4 ಜೊತೆ ಕ್ರಚಸ್ ಬೇರೆ ಬೇರೆ ಸಂಸ್ಥೆಗೆ ಸಂಪರ್ಕ ಮಾಡಿ ಒಂದು ಅವ್ರಿಗೆ 4 ಜೊತೆ ಕ್ರಚಸ್ ಅನ್ನು ಕೊಡಿಸಿದ್ದೀನಿ. ಮತ್ತೆ 5 ಜನಕ್ಕೆ ವಿದ್ಯಾರ್ಥಿ ಓದ್ತಕ್ಕಂಥ ವಿಕಲಚೇತನ ಮಕ್ಕಳಿಗೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿ ಸಲ್ಲಿಸಿದ್ದೀವಿ. ಒಬ್ಬರಿಗೆ ಟೈಲರಿಂಗ್ ಮಿಷನ್ ಕೊಡಿಸಿದ್ವಿ. ಮತ್ತೆ ಇನ್ನೊಂದು ಅರ್ಜಿ ಪ್ರೋಗ್ರೆಸ್ ಅಲ್ಲಿ ಇದೆ. ಇದೊಂದು ಟೈಲರಿಂಗ್ ಮಿಷನ್ ಕೊಡಿಸೋದು ಬೇರೆ ಸಂಸ್ಥೆಯಿಂದ ಕೊಟ್ಟಿರೋದು, ಗೌರ್ಮೆಂಟ್ ಕಡೆಯಿಂದ ಕೊಡೋದು ಇನ್ನ ಪ್ರೋಗ್ರೆಸ್ ಅಲ್ಲಿ ಇದೆ. ಒಬ್ಬರಿಗೆ ಲ್ಯಾಪ್ಟಾಪ್ಗೆ ಅರ್ಜಿ ಸಲ್ಲಿಸಿದ್ವಿ ಓದ್ತಕ್ಕಂಥ ವಿದ್ಯಾರ್ಥಿಗೆ. ಮತ್ತೆ 12 ಜನಕ್ಕೆ ರಿಯಾಯಿತಿ ಬಸ್ ಪಾಸ್ ಮಾಡಿಸಿದ್ವಿ. ಮತ್ತೆ ಒಬ್ಬರಿಗೆ ಆಧಾರ್ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದೀನಿ. ಮತ್ತೆ ವಿವಾಹ ಭಾಗ್ಯ ಯೋಜನೆ ಅಂದ್ರೆ ಒಬ್ಬ ಅಂಗವಿಕಲ ವ್ಯಕ್ತಿ ಸಾಮಾನ್ಯ ವ್ಯಕ್ತಿನ ವಿವಾಹವಾದ್ರೆ ಅವ್ರಿಗೆ ಸರ್ಕಾರದ ಕಡೆಯಿಂದ ಒಂದಷ್ಟು ಅಮೌಂಟ್ ಕೊಡ್ತಾರೆ, FD ಅಂತೇಳಿ 50,000. ಅಂಥವ್ರಿಗೆ ಒಬ್ರಿಗೆ ಅರ್ಜಿ ಹಾಕ್ಸಿದ್ದು ಅದನ್ನ ಪ್ರೋಗ್ರೆಸ್ ಅಲ್ಲಿ ಇದೆ, ಇನ್ನು ಅಮೌಂಟ್ ಬಂದಿಲ್ಲ. ಮತ್ತೆ ಒಬ್ಬರಿಗೆ ವೀಲ್ ಚೇರ್ ವ್ಯವಸ್ಥೆ ಮಾಡಿಸಿದ್ವಿ. ಮತ್ತೆ ಒಬ್ಬರಿಗೆ ಚೈಲ್ಡ್ ವೀಲ್ ಚೇರ್ ಅಂದ್ರೆ ತೊಂದರೆ ಇರೋರಿಗೆ ಅರ್ಜಿ ಸಲ್ಲಿಸಿದ್ವಿ, ಅದನ್ನ ಪ್ರೋಗ್ರೆಸ್ ಅಲ್ಲಿ. ಇಷ್ಟು ಈ ವರ್ಷದಲ್ಲಿ ನಾನು ನಮ್ಮ ಗ್ರಾಮ ಪಂಚಾಯತ್ ವಿಕಲಚೇತನಿಗೆ ಸೌಲಭ್ಯ ಕೊಡ್ಸೋಕೆ ವ್ಯವಸ್ಥೆ ಮಾಡಿಸಿದ್ವಿ.
ಸಂಕ್ಷಿಪ್ತವಾಗಿ ಹಿಂದಿನ ವರ್ಷದ ಕೆಲಸ ಕಾರ್ಯವೈಖರಿ ಬಗ್ಗೆ ವರದಿಯನ್ನು ಮಂಡಿಸತಕ್ಕಂಥ ಮಾರುತಿಯವರಿಗೆ ಧನ್ಯವಾದಗಳು. ಮುಂದಿನದಾಗಿ ಪ್ರಾಸ್ತಾವಿಕ ನುಡಿ ಎನ್ ಸುಧೀಂದ್ರ ಕುಮಾರ್ ಅವರಿಂದ, ನರೇಂದ್ರ ಫೌಂಡೇಶನ್ ಇವರು ಮಾತನಾಡಬೇಕಾಗಿ ಕೇಳ್ಕೊಳ್ತೀನಿ.
ಪಂಚಾಯಿತಿಯ ಅಧ್ಯಕ್ಷರೇ, ಹಾಗೆಯೇ PDO ಸಾಹೇಬ್ರೆ, ಬಿಲ್ ಕಲೆಕ್ಟರ್ ಅವರೇ, ಎಲ್ಲ ಸದಸ್ಯರೇ,
ಅವ್ರಿಗೂ ಸಹ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಏನು ನಮ್ಮ ಬೋಧಗನಹಳ್ಳಿ ಗ್ರಾಮ ಪಂಚಾಯತಿ 2 ವರ್ಷದ ಅನುದಾನ 15ನೇ ಹಣಕಾಸು ಯೋಜನೆಯಲ್ಲಿ 5% ಅನುದಾನವನ್ನು ಮೀಸಲಿಟ್ಟಿದ್ದೇವೆ. ಅದು ಖರ್ಚು ಮಾಡೋಕ್ಕೆ ನಮಗೆ ಮೊದಲೆಲ್ಲ ಸಹಾಯಧನ ಕೊಡೋಕ್ಕೆ ಅವಕಾಶ ಇತ್ತು, 3,000, 4,000 ಈ ಥರ 15ನೇ ಹಣಕಾಸು. ಇವಾಗ 15ನೇ ಹಣಕಾಸಿನಲ್ಲಿ ಸಹಾಯಧನ ಕೊಡಲು ಅದನ್ನು ರದ್ದು ಮಾಡಿದ್ದಾರೆ. ಯಾವುದೇ ರೀತಿ ಸಹಾಯಧನ ಕೊಡೋಕ್ಕೆ ಅವಕಾಶ ಇಲ್ಲ. ಬೇರೆ ಅವ್ರದ್ದು ಯಾವುದೇ ಸ್ಕೂಲ್ ಆಗಲಿ, ಕಾಲೇಜ್ ಆಗಲಿ, ರ್ಯಾಂಪ್ ಆಗಲಿ, ಈ ಥರ ಬೇರೆ ಯಾವುದು ಇದು ಸಲಕರಣೆ ಕೊಡೋದಕ್ಕೂ ಅವಕಾಶ ಇರ್ತದೆ. ಆದ್ದರಿಂದ ನಾನು ಈ ನಮ್ಮ ಬೋಧನಹಳ್ಳಿ VRW ಮಾತು ಸುಮಾರು ಸರ್ತಿ ಹೇಳಿದ್ವಿ, ಈ ಥರ ಸಹಾಯಧನ ಕೊಡೋಕ್ಕೆ ಅವಕಾಶ ಇಲ್ಲ. ಇದ್ರ ಬದಲಾಗಿ ನಿಮ್ಗೇನು ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ವಿಕಲಚೇತನ ಇದ್ದೀರ, ಎಲ್ಲ ಒಂದು ಸಭೆ ಸೇರಿಬಿಟ್ಟು ಯಾರು ಅದರಲ್ಲಿ ವೀಲ್ ಚೇರ್ ಆಗಲಿ ಇನ್ನಿತರ ಯಾವುದೇ ಮಿಷಿನರಿ ಬೇಕಂದರೆ ಅದು ಪಟ್ಟಿ ಮಾಡಿಕೊಡಿ, ಅಂಥವ್ರಿಗೆ ಖರೀದಿ ಮಾಡಿ ಕೊಡೋಣ ಅಂತ ನಾನು ಸುಮಾರು ಸರ್ತಿ ಹೇಳಿದ್ದೀನಿ. ಆದರೂ ಕೂಡ ಅವ್ರು ಬರೀ ಅನುದಾನ ಇದು ಸಹಾಯಧನ ಕೊಡಿ, ಸಹಾಯಧನ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಮ್ಗೆ 15ನೇ ಹಣಕಾಸು ಯೋಜನೆಯಲ್ಲಿ ಸಹಾಯಧನ ಕೊಡೋಕ್ಕೆ ಅವಕಾಶ ಇಲ್ಲ. ಮೊದಲಿತ್ತು, ಮೊದಲಿದ್ದಾಗ ಕೊಡ್ತಾ ಇದ್ವಿ, ಇವಾಗ ಆ ಥರ ಅವಕಾಶ ಇಲ್ಲ. ಆದ್ದರಿಂದ ನೀವು ಏನು.